ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಉತ್ತರಂ ವರ್ಷಂ ತತ್ ಭಾರತಂ ನಾಮ ಯತ್ರ ಸಂತತಿ ಜಗತ್ತಿನಲ್ಲಿ ಏಳನೇ ಅತಿ ದೊಡ್ಡ ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವವನ್ನು ಹೊಂದಿರುವ ವಿಶ್ವಗುರುವಾಗಿರುವ ದೇಶ ಭಾರತ ನನ್ನದೆಂಬುದು ನನಗೆ ಹೆಮ್ಮೆ ಭಾರತ ವಿಶ್ವ ನಾಗರಿಕತೆ ಮಾತೆ ಅನೇಕತೆಯಲ್ಲಿ ಏಕತೆ ಇರುವ ಈ ನಾಡು ಸುಸಂಸ್ಕೃತಿಯ ತವರು ಸಂಪ್ರದಾಯ ಮತ್ತು ಸಂಸ್ಕೃತಿಗಳ ಜನನಿ ಇಲ್ಲಿಯ ಪರಂಪರೆ ನನ್ನ ಹಬ್ಬಗಳು ಸೆಳೆಯುವ ಮೆರವಣಿಗೆ ಅನತಿ ದೂರಕ್ಕೆ ಬದಲಾಗುವ ಭಾಷೆ ಹಾಗೂ ವೈವಿಧ್ಯತೆ ಇವೆಲ್ಲ ಇಡೀ ವಿಶ್ವವೇ ನಮ್ಮನ್ನು ನೋಡಿ ಬೆಕ್ಕಸ ಬೆರಗಾಗುವಂತೆ ಮಾಡಿದೆ ಭೌಗೋಳಿಕವಾಗಿ ಇಲ್ಲಿನ ಸಾಂಸ್ಕೃತಿಕ ಶ್ರೀಮಂತಿಕೆಗೆ ಕಲಾವಂತಿಕೆಗೆ ಹಲವು ಮಜಲುಗಳು ಹಲವು ಕವಲುಗಳು ಇಂತಹ ಮಹಾನ್ ರಾಷ್ಟ್ರ ನನ್ನದೆಂಬುದು ನನಗೆ ಹೆಮ್ಮೆ ಭಾರತ ವಿಶ್ವದ ಧರ್ಮಗಳ ತೊಟ್ಟಿಲು ಇಲ್ಲಿ ಅನೇಕ ಧರ್ಮ ಜಾತಿಗಳಿದ್ದರೂ ಏಕತೆ ಇದೆ ಸಹಿಷ್ಣುತೆ ಇದೆ ಹಿಂದೂ ಮುಸ್ಲಿಂ ಕ್ರೈಸ್ತ ಸಿಖ್ ಇವರೆಲ್ಲರೂ ಅಣ್ಣ ತಮ್ಮಂದಿರಂತೆ ಬದುಕುತ್ತಿರುವುದು ಜಗತ್ತಿಗೆ ಮಾದರಿ ಇದು ನಮ್ಮ ಜನ್ಮಭೂಮಿ ಮಾತೃಭೂಮಿ ಕರ್ಮಭೂಮಿ ತ್ಯಾಗ ಭೂಮಿ ಪುಣ್ಯ ಭೂಮಿ ಯಾಗಭೂಮಿ ಯೋಗ ಭೂಮಿಯಾಗಿದ್ದು ಎಂದೆಂದಿಗೂ ಈ ಕೀರ್ತಿ ಅಜರಾಮರ ನನ್ನ ಭಾರತ ನನ್ನ ಭಾರತ ಸುಂದರ ನನ್ನ ಭಾರತ ವಿಶ್ವಗುರು ನನ್ನ ಭಾರತ ಜಗತ್ತಿಗೆ ಮಾದರಿ ಅಹಿಂಸೋ ಪರಮೋ ಧರ್ಮ ವಸುದೈವ ಕುಟುಂಬಕಂ ಸರ್ವೇ ಜನ ಸುಖಿನೋ ಭವಂತು ಸತ್ಯ ಮೇವ ಜಯತೆ ಈ ಎಲ್ಲ ಮಹೋನ್ನತ ಸಂದೇಶಗಳನ್ನು ವಿಶ್ವಕ್ಕೆ ಬಡುವಲಿಯಾಗಿ ಕೊಟ್ಟಿದ್ದು ನನ್ನ ಹೆಮ್ಮೆಯ ಭಾರತ ನಮ್ಮದು ಯಂಗ್ ಇಂಡಿಯಾ ವೀರ ಅಭಿಮನ್ಯುವಿನ ಪರಂಪರೆ ಶೇಕಡ ಅರವತ್ತೈದಕ್ಕಿಂತ ಹೆಚ್ಚಿನ ಜನ ಮೂವತ್ತೈದು ವರ್ಷದೊಳಗಿನ ಯುವಕರು ಇಲ್ಲಿರುವುದು ನಮಗೆ ಆನೆ ಬಲವಿದ್ದಂತೆ ಭಾರತ ಕೇವಲ ಆರ್ಥಿಕವಾಗಿ ಬಲಿಷ್ಠವಾಗಿರದೆ ನಾವು ಭೂಮಿಯಿಂದ ಕ್ರಮಿಸಿದ್ದೇವೆ ಭಾವನಾತ್ಮಕವಾಗಿ ನೊಂದವರಿಗೆ ನೆರವಾಗಿ ನನ್ನ ದೇಶ ಇನ್ನಷ್ಟು ಬೆಳೆದು ಅಭಿವೃದ್ಧಿಯ ಮಲ್ಲಿಗೆ ಗಮ ಪ್ರಪಂಚದಾದ್ಯಂತ ಸೂಸುವಂತಾಗಲಿ ಆಗ ಮಾತ್ರ ಕವಿ ಅಡಿಗರ ಕಟ್ಟುವೆವು ನಾವು ಹೊಸನಾಡುಂದನ ರಸದ ಬೀಡೊಂದನ ಆರಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸನಾಡುಂದನ ರಸದ ಬೀಡೊಂದನು ಎಂಬ ನುಡಿ ಸತ್ಯವಾದೀತು ಈ ನಾಡಿನಲ್ಲಿ ನಾನು ಮೂಡಿಬಂದು ಸೊಗಸು ಎನ್ನುತ್ತಾ ನಾಡಿಯ ಹಾಗೆ ನಮ್ಮ ನಾಡನ್ನು ಪ್ರೀತಿಸೋಣ ಭಾರತಾಂಬೆಯ ಪಾದ ಕಮಲಗಳಿಗೆ ಪ್ರಣಾಮಗಳನ್ನು ಅರ್ಪಿಸುತ್ತಾ ನನ್ನ ಮಾತಿಗೆ ಪೂರ್ಣ ವಿಚಾರಕ್ಕಲ್ಲ ಜೈ ಹಿಂದ್ ಧನ್ಯವಾದಗಳು